Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ತಾನೇ ನನ್ನ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದೆ. ಅವಳು ಹೇಳ್ತಾ ಇದ್ಲು ಅವಳಿಗೆ ಪೀರಿಯಡ್ಸ್ ಆಗಿದೆ, ಬಟ್ ಯಾವುದೇ ರೀತಿ ಹೊಟ್ಟೆ ನೋವಿಲ್ಲ ಆ್ಯಂಡ್ ಸ್ಕಿನ್ನಲ್ಲೂ ಕೂಡ ಯಾವುದೇ ರೀತಿ ಪಿಂಪಲ್ಸ್ ಏನೂ ಆಗೋದಿಲ್ಲ ನನಗೆ, ಯಾವಾಗಲೂ ಅಷ್ಟೇ ಅಂತ. ನನಗೂ ಹೊಟ್ಟೆ ನೋವೆಲ್ಲ ಬರೋದಿಲ್ಲ ಪೀರಿಯಡ್ಸ್ ಎಲ್ಲ ಆದಾಗ, ಬಟ್ ಪಿಂಪಲ್ಸ್ ಆಗಿಬಿಡುತ್ತೆ. ಪ್ರತಿ ತಿಂಗಳು ಒಂದು ಕಡೆ ಎಲ್ಲಾದ್ರೂ ಪಿಂಪಲ್ಸ್ ಆಗುತ್ತೆ. ಇಲ್ಲೂ ನೋಡ್ಬೋದು, ಈ ಥರ ಎಲ್ಲರೂ ಒಂದು ಚಿಕ್ಕ ಪುಟ್ಟ ಮೂಗ್ ಮೇಲೆ ಎಲ್ಲೋ ಒಂದು ಕಡೆ ಆಗ್ಬಿಡುತ್ತೆ ಪಿಂಪಲ್ಸ್. ನಾನು ಅದೇ ಯೋಚನೆ ಮಾಡ್ತಾಯಿದ್ದೆ, ನನಗೆ ಹೊಟ್ಟೆ ನೋವಿಲ್ಲ ಸರಿ, ಬಟ್ ಪಿಂಪಲ್ಸ್ ಆಗುತ್ತಲ್ಲ, ಇವಳಿಗೂ ಪಿಂಪಲ್ಸು ಆಗಲ್ವಂತೆ ಆ್ಯಂಡ್ ಹೊಟ್ಟೆ ನೋವು ಇಲ್ವಂತೆ, ಆ್ಯಂಡ್ ಒಬ್ರೊಬ್ರು ಪಾಪ ತುಂಬ ಹೊಟ್ಟೆ ನೋವು ಇರುತ್ತೆ, ಈ ಥರ ಎಲ್ಲ ತುಂಬ ಜನ ಇರ್ತಾರೆ. ಅವಾಗ ನಾವೇನು ಅರ್ಥ ಮಾಡ್ಕೋಬೇಕಂದ್ರೆ ಒಬ್ಬರು ಬಾಡಿಯಿಂದ ಇನ್ನೊಬ್ರು ಬಾಡಿ ತುಂಬಾ ಡಿಫ್ರೆಂಟ್. ಇವಾಗ ನಾನೇ ಬೇರೆ ಥರ ಇರ್ತೀನಿ, ಅವ್ರದ್ದೇ ಬೇರೆ, ಆ್ಯಂಡ್ ಅವ್ರೊಳಗೆ ಏನು ಚೇಂಜಸ್ ಆಗ್ತಾ ಇರುತ್ತೆ ಅವ್ರಿಗೆ ಗೊತ್ತಿರುತ್ತೆ. ಸೊ ಇದೇ ಥರ ಇರುವಾಗ ಆ್ಯಂಡ್ ನಾವು ಅದನ್ನು ಗಮನದಲ್ಲಿ ಇಟ್ಕೋಬೇಕು. ಆ್ಯಂಡ್ ಎಲ್ಲ ಪ್ರಾಡಕ್ಟು ಎಲ್ಲರಿಗೂ ಸೂಟ್ ಆಗೋದಿಲ್ಲ, ಅದು ಒಂದು. ಆ್ಯಂಡ್ ನಾನು ಯೂಸ್ ಮಾಡ್ತಾರೋ ಪ್ರಾಡಕ್ಟ್ ನನ್ನ ಸ್ಕಿನ್ಗೆ, ನನ್ನ ಏನು ಪ್ರಾಬ್ಲಮ್ಗೆ ಯಾವ್ದು ಯೂಸ್ ಮಾಡಿರ್ತಾರೋ ಅದು ಸೂಟ್ ಆಗಿರುತ್ತೆ. ಆ್ಯಂಡ್ ನಿಮ್ಮ ಸ್ಕಿನ್ ಟೈಪ್ ಯಾವುದಿರುತ್ತೋ ಏನೋ, ಆ್ಯಂಡ್ ನಿಮಗೆ ಆ ಪ್ರಾಡಕ್ಟ್ ಸೂಟ್ ಆಗುತ್ತೋ ಇಲ್ವೋ ಅದನ್ನೆಲ್ಲ ನೋಡ್ಕೊಬೇಕು. ಒಂದಷ್ಟು ಜನ ಎಲ್ಲನೂ ತೊಗೊಂಡಿದ್ದು, ಓ ಅವ್ರು ಅದು ಯೂಸ್ ಮಾಡ್ತಾ ಇದ್ದಾರೆ, ನಾನು ಯೂಸ್ ಮಾಡೋಣ, ಇದು ಇವ್ರು ಯೂಸ್ ಮಾಡ್ತಾರೆ, ಇದನ್ನು ಯೂಸ್ ಮಾಡೋಣ ಅನ್ನೋ ಥರ ಇರ್ತಾರೆ. ಸೊ ಅದು ತಪ್ಪು. ನಿಮ್ಮ ಸ್ಕಿನ್ ಟೈಪ್ ತಿಳ್ಕೊಬೇಕು ಆ್ಯಂಡ್ ಅದಕ್ಕೆ ಯಾವ ಥರ ಪ್ರಾಡಕ್ಟ್ ಆ್ಯಂಡ್ ಏನು ಪ್ರಾಬ್ಲಮ್ ಇದೆ, ಅದಕ್ಕೆ ಏನು ನಾವು ಮಾಡಿದ್ರೆ ಒಳ್ಳೆಯದು ಅನ್ನೋದನ್ನ ನಾವು ತಿಳ್ಕೊಂಡ್ರೆ ಒಳ್ಳೆಯದು. ಸೊ ಅದಕ್ಕೆ ನಾನು ಬೆಸ್ಟು ಹೇಳೋದೇನೆಂದರೆ CureSkin. ಮೊನ್ನೆ ರಂಜು ಕೂಡ ಕೇಳ್ತಾಯಿದ್ಲು, ನಾನು ಅವಳಿಗೆ ಹೇಳೋದು ಅಷ್ಟೇ, ಯೂಸ್ ಮಾಡಿ ನೋಡು, ನಿಮಗೆ ನಿಜ ಇಷ್ಟ ಆಗುತ್ತೆ ಅಂತ. ಯಾಕಂದರೆ ನಿಮಗೆ ಅಲ್ಲೇ ಕ್ಯೂರ್ ಸ್ಕಿನ್ನಲ್ಲಿ ಡರ್ಮಟಾಲಜಿಸ್ಟ್ ಇರ್ತಾರೆ ಆ್ಯಂಡ್ ನಿಮ್ಮ ಸ್ಕಿನ್ ಟೈಪ್ ನೋಡ್ತಾರೆ ಆ್ಯಂಡ್ ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಆ್ಯಂಡ್ ನಿಮಗೆ ಯಾವ ಥರ ಪ್ರಾಡಕ್ಟ್ನ ಅವರು ಕೊಟ್ಟರೆ ಒಳ್ಳೆಯದು ಅಂತ ನೋಡಿ ನಿಮಗೆ ಒಂದು ಕಿಟ್ನ ಕೊಡ್ತಾರೆ. ನಂದು ಒಂದು ಕಿಟ್ ನಾನು ಇಲ್ಲಿ ತೋರಿಸ್ತೀನಿ, ಸುನಿ ಇಲ್ಲೇ ಕುತ್ಕೊಂಡಿದ್ದಾರೆ. ಒಂದು ವಿಷಯದ ಬಗ್ಗೆ ಮಾತಾಡಬೇಕು, ಸೊ ಹಾಗಾಗಿ ಅವ್ರನ್ನಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ಇವಾಗ ಹೇಳ್ಬಿಡ್ತೀನಿ, ನಂದು ಒಂದು ಕಿಟ್ ಇದೆ ಆಯಿತಾ. ಇದರಲ್ಲಿ ನನ್ನ ಸ್ಕಿನ್ ಪ್ರಾಬ್ಲಮ್ಗೆ ನನಗೆ ಯಾವ ಪ್ರಾಡಕ್ಟ್ಸ್ ಬೇಕು ಅಂತ ಅವರು ಒಂದು ಕಿಟ್ ಮಾಡಿ ಕೊಟ್ಟಿರ್ತಾರೆ. ಆ್ಯಂಡ್ ಹಾಗೆ ನಿಮಗೆ ನಿಮ್ಮದೇ ಡಿಫ್ರೆಂಟ್ ಇರುತ್ತೆ. ಇವಾಗ ನನ್ನ ಕಿಟ್ಟಲ್ಲಿ ಏನಿದೆ ಅದು ನಿಮಗೆ ಸಿಗೋದಿಲ್ಲ, ಯಾಕಂದರೆ ನಿಮ್ಮ ಸ್ಕಿನ್ ಟೈಪ್ ಬೇರೆ, ನಿಮ್ಮ ಪ್ರಾಬ್ಲಮ್ಸ್ ಬೇರೆ ಆ್ಯಂಡ್ ಆ ಥರ. ಆ್ಯಂಡ್ ಕಸ್ಟಮೈಸ್ಡ್ ಮಾಡಿ ನಿಮಗೆ ಪ್ರಾಡಕ್ಟ್ನ ಕೊಡ್ತಾರೆ. ನಾನು ಆಲ್ಮೋಸ್ಟ್ ಎರಡು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೆ. ನನ್ನ ಸ್ಕಿನ್ ನೋಡಿದವರೆಲ್ಲ ಕೇಳ್ತಾರೆ ತುಂಬ ಚೆನ್ನಾಗಾಗಿದೆ ಆ್ಯಂಡ್ ಮಾರ್ಕ್ಸ್ ಎಲ್ಲ ಕಮ್ಮಿ ಆಗಿದೆ ಆ್ಯಂಡ್ ಒಂಥರ ಒಳ್ಳೆ ಗ್ಲೋ ಸಿಕ್ಕಿದೆ, ಏನು ಮಾಡ್ತೀರಾ? ನಾನು ಆನೆಸ್ಟಾಗಿ ಹೇಳ್ತೀನಿ CureSkin. ಆ್ಯಂಡ್ ನನಗೆ ಮನೇಲಿ ಕೂತ್ಕೊಂಡು ನಾನು ಯಾವುದೇ ಟೈಮ್ ಫ್ರೀ ಟೈಮಲ್ಲಿ ನನಗೆ ಏನೇ ಡೌಟ್ಸ್ ಇದ್ದರೂ ಡರ್ಮಟಾಲಜಿಸ್ಟ್ನ ಕೇಳ್ಬೋದು. ಆ್ಯಂಡ್ ನನ್ನ ಡಾಕ್ಟರ್ ಬಂದ್ಬಿಟ್ಟು ನಾನು ಅವತ್ತು ಹೇಳಿದೆ ಚಾರು ಅಂತ, ಅವರು ತುಂಬ ಚೆನ್ನಾಗಿ ನನಗೆ ರೆಸ್ಪಾಂಡ್ ಮಾಡ್ತಾರೆ. ನಂದು ಏನೇ ಡೌಟ್ಸ್ ಇದ್ದರೂ ಅವರು ಕ್ಲಿಯರ್ ಮಾಡ್ತಾರೆ. ಆ್ಯಂಡ್ ಡಯಟ್ ಬಗ್ಗೆ ಆಗಿರ್ಬೋದು, ನನ್ನ ಹೇರ್ ಬಗ್ಗೆ ಆಗಿರ್ಬೋದು, ಸ್ಕಿನ್ ಬಗ್ಗೆ ಆಗಿರ್ಬೋದು, ನಾನು ಏನು ಕೇಳಿದ್ರು ಅವ್ರು ಹೇಳ್ತಾರೆ. ಅದು ನನಗೆ ಇಷ್ಟ ಆಗುತ್ತೆ. ಇವಾಗ ನೀವು ಅಷ್ಟೇ, ಇವಾಗ ಕ್ಯೂರ್ ಸ್ಕಿನ್ನ ಆರ್ಡ್ರ್ ಮಾಡ್ತೀರಾ ಅಂದ್ಕೊಂಡ್ರೆ ಆರ್ಡ್ರ್ ಪ್ಲೇಸ್ ಮಾಡಿದ್ಮೇಲೂ ನಿಮ್ದು ಏನೇ ಡೌಟ್ಸ್ ಇದ್ದರೂ ಚಾಟ್ ಮಾಡಿ ಕೇಳ್ಬೋದು. ಆ್ಯಂಡ್ ಸ್ಕಿನ್ ಅನಾಲಿಸಿಸ್ ಇರುತ್ತೆ, ಅದರಲ್ಲಿ ನಿಮ್ಮ ಸ್ಕಿನ್ ಮುಂಚೆ ಹೇಗಿತ್ತು ಆ್ಯಂಡ್ ಇವಾಗ ಹೇಗಿದೆ ಅಂತೆಲ್ಲ ನೀವು ಚೆಕ್ ಮಾಡ್ಕೊಬೋದು. ಅದು ಒಂಥರ ಪ್ರೊಸೆಸ್. ನಿಮ್ಮ ಮನೇಲಿ ಇದ್ದಾಗ ಒಂದು ವಾರಕ್ಕೆ ಒಂದು ಸತಿನೋ ವಾರಕ್ಕೆ ಎರಡು ಸತಿನೋ ನಿಮ್ಗೆ ಯಾವಾಗ ಫ್ರೀ ಸಿಗುತ್ತೆ ಅವಾಗ ತೊಗೊಂಡ್ರೆ ನಿಮ್ಮ ಸ್ಕಿನ್ ಎಲ್ಲಿಂದ ಹೇಗೆ ಚೇಂಜ್ ಆಗ್ತದೆ, ಏನೇನು ಮಾರ್ಕ್ ಇತ್ತು ಇಲ್ಲ ಪಿಂಪಲ್ಸ್ ಇತ್ತು, ಅದು ಹೇಗೆ ಹೋಗ್ತಾ ಇದೆ ಏನು ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ಪ್ರಾಡಕ್ಟ್ಸು ಅಷ್ಟೇ ನಿಮಗೆ ತುಂಬ ವರ್ತು ಕನ್ಸಲ್ಟೇಷನ್ನು ಆ್ಯಂಡ್ ನಿಮಗೆ ಮತ್ತೆ ಮತ್ತೆ ಫಾಲೋ ಅಪ್ ಇರುತ್ತೆ. ಆ್ಯಂಡ್ ನಾನು ಹೇಳ್ದಂಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ದು ಏನೇ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ತಾರೆ. ಇದೆಲ್ಲ ಜೊತೆಯಲ್ಲಿ ಪ್ರಾಡಕ್ಟು ಸಿಗುತ್ತೆ. ಸೊ ಇಷ್ಟು ಕಮ್ಮಿ ಬೆಲೆಯಲ್ಲಿ ಇಷ್ಟು ಚೆನ್ನಾಗಿರೋ ಪ್ರಾಡಕ್ಟ್ ಸಿಗೋದು ಕ್ಯೂರ್ ಸ್ಕಿನ್ನಲ್ಲಿ ಮಾತ್ರ ಅಂತ ಅನಿಸುತ್ತೆ. ನನಗಂತೂ ಸಖತ್ ವರ್ಕ್ ಆಗಿದೆ. ನಾನು ಎಲ್ಲರಿಗೂ ಹೈಲಿ ರೆಕಮೆಂಡ್ ಮಾಡ್ತೀನಿ, ನೀವು ಕೂಡ ಚೆಕ್ ಮಾಡ್ಬೋದು. ನಾನು ಹೇಳಿದ್ನಲ್ಲ, ಪ್ರತಿಯೊಬ್ಬರು ಬಾಡಿ ಡಿಫ್ರೆಂಟ್ ಆಗಿರುತ್ತೆ. ಸೊ ನೀವು ನಿಮ್ಮ ಪ್ರಾಬ್ಲಮ್ಗೆ, ನಿಮ್ಮ ಫೇಸ್ಗೆ ಆ್ಯಂಡ್ ನಿಮ್ಮ ಸ್ಕಿನ್ ಟೈಪ್ ಯಾವ್ದು ಇಶ್ ಸೂಟ್ ಆಗುತ್ತೆ ಅದನ್ನು ತೊಗೊಂಡು ಯೂಸ್ ಮಾಡೋದು ಬೆಸ್ಟು. ಸುಮ್ಮನೆ ಯಾವ್ದ್ಯಾವುದೋ ಸಿಕ್ಕಿದ ಪಕ್ಕಿದ ಅಡ್ವರ್ಟೈಸಲ್ಲಿ ಒಂದು ತೋರಿಸ್ತಾರೆ, ಇಲ್ಲ ಅವರೊಂದು ಹೇಳ್ತಾರೆ, ಅವರು ಅದನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂತ ನಾವು ಯೂಸ್ ಮಾಡೋದು, ಅದೆಲ್ಲ ತಪ್ಪು. ಸೊ ಹೇಳ್ದಂಗೆ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ, ಆಮೇಲೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ಕನ್ಸಿಸ್ಟೆನ್ಸಾಗಿ ಯೂಸ್ ಮಾಡಬೇಕು. ಇವಾಗ ಸುಮ್ಮನೆ ಇವತ್ತು ಮೂರು ದಿನ ಹಚ್ಬಿಟ್ಟು ನಾಲ್ಕನೇ ದಿನಕ್ಕೆ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಅದು ಯಾವುದೇ ನೀವು ಪ್ರಾಡಕ್ಟ್ ಯೂಸ್ ಮಾಡಿದ್ರೂ ಸಿಗೋದಿಲ್ಲ. ಒಂದು ಅವ್ರು ಏನು ಕೋರ್ಸ್ ಹೇಳಿರ್ತಾರೋ ಆ ಥರ ಯೂಸ್ ಮಾಡ್ತಾ ಹೋಗಬೇಕು. ಆ್ಯಂಡ್ ನಿಮ್ಗೆ ಇದು ಸೆಟ್ ಆಗ್ತಾಯಿಲ್ಲ, ಇದನ್ನು ಹೇಗೆ ಯೂಸ್ ಮಾಡೋದು ಗೊತ್ತಿಲ್ಲ ಅಂದರೆ ಅಲ್ಲೇ ನೀವು ಚಾಟ್ ಮಾಡಿ ಕೇಳ್ಬೋದು, ಆ ಆಪ್ಷನ್ ಎಲ್ಲ ಇರುತ್ತೆ. So the best Cure Skin ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ನಾನು ಆಲ್ರೆಡಿ ಎಷ್ಟೊಂದು ಸತಿ ನಿಮಗೂ ಕೂಡ ಹೇಳಿದ್ದೀನಿ. ಆ್ಯಂಡ್ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಹಂಡ್ರೆಡ್ ರುಪೀಸ್ ಆಫ್ ಸಿಗುತ್ತೆ. ನಾನು ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ. ಸೊ ಇವಾಗಲೇ ಹೋಗಿ ಕ್ಲಿಕ್ ಮಾಡಿ, ನಿಮಗೆ ಬೇಕು ಅಂದರೆ ಬೈ ಮಾಡಿ. ಆ್ಯಂಡ್ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಆ್ಯಂಡ್ ಕಮೆಂಟ್ ಬಾಕ್ಸಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಸೊ ನೀವು ಕ್ಲಿಕ್ ಮಾಡಿ ಕ್ಯೂರ್ ಸ್ಕಿನ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಫೇಸ್ ಅನಾಲಿಸಿಸ್ನ ಡಾಕ್ಟ್ರಿಗೆ ಕೊಟ್ಟು ಆ್ಯಂಡ್ ಅವ್ರು ಕೇಳೋ ಒಂದಷ್ಟು ಕ್ವೆಶನ್ಸ್ ಇವಾಗ ನನ್ನ ತುಂಬ ಕೇಳಿದರು. ನಾನು ಪ್ರೆಗ್ನೆಂಟ್ ಆಗಿರುವಾಗ ಪ್ರೆಗ್ನೆಂಟ್ ಅಂತ ಹೇಳಿದೆ. ಆ್ಯಂಡ್ ಅದಾದಮೇಲೆ ನಾನು ಮತ್ತೆ ಇನ್ನೊಂದ್ಸತಿ ಕನ್ಸಲ್ಟೇಷನ್ ತೊಗೊಂಡಾಗ ನಾನು ಬ್ರೆಸ್ಟ್ ಫೀಡ್ ಮಾಡ್ತಾಯಿದ್ದೆ, ಡೆಲಿವರಿ ಆಗಿತ್ತು. ಸೊ ಬ್ರೆಸ್ಟ್ ಫೀಡಿಂಗ್ ಅಂತ ಕೊಟ್ಟೆ. ಈ ಥರ ನಿಮ್ದು ಏನೇ ಇದೆ, ಇವಾಗ ಒಬ್ರಿಗೆ ಒಂದಷ್ಟು ಹೆಲ್ತ್ ಇಶ್ಯೂಸ್ ಇರುತ್ತೆ, ಅದನ್ನೆಲ್ಲ ನೀವು ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡಿ ನಿಮಗೆ ಯಾವ ಥರ ಪ್ರಾಡಕ್ಟ್ ಬೇಕು ಆ್ಯಂಡ್ ಏನು ಹಚ್ಚಿದ್ರೆ ಹೋಗುತ್ತೆ ಅನ್ನೋದೆಲ್ಲ ನೀವು ತಿಳ್ಕೊಬೋದು. ಸೊ ಹೇಳಿದ್ನೆಲ್ಲ, ಚೆಕ್ ಮಾಡಿ, ಲಿಂಕೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಒಂದು ಪಕ್ಷಿ ಬಂದ್ಬಿಟ್ಟು ಗೂಡು ಕಟ್ಬಿಟ್ಟಿದೆ ನಮ್ಮ ಬಟ್ಟೆ ಹತ್ರ. ನಾವು ಅದು ಕೆಳಗೆ ಬಿದ್ದೋಗಿದೆ. ಇಲ್ಲಿ ಇಲ್ಲಿ ಕಟ್ಟಿದೆ, ಮೇಲೆ ಅಲ್ಲೇ ಇದೆ ನೋಡೋದು. ಸಿ ಕಾಣಿಸ್ತೈತಾ?
ಬರುತ್ತೆ ಬಾ, ಬರುತ್ತೆ ಬಾ.
ಇಲ್ಲಿ ಆ ಹೋಯ್ತು ಹೋಯ್ತು, ಎರಡು ಹೋಯ್ತು, ಎರಡಿದೆ. ಅಲ್ಲಿ ಕಟ್ಟಿದೆ, ಅಲ್ಲಿ ಗಾಳಿಗೆ ಅದು ಆಂಟಿ ಬಟ್ಟೆ ಎಳ್ದಾಗ ಕೆಳಗೆ ಬಿದ್ದುಬಿಟ್ಟಿದೆ.
ಇಲ್ಲೆಲ್ಲ ಇದು ಮಾಡ್ಬೋದು.
ಇಲ್ಲಿ ಅದು ತಗೊಂಡ್ ಬಾ, ಅಲ್ಲಿ ಹ್ಯಾಂಗ್ ಮಾಡಿ ಇಡ್ಬೋದು, ಆಮೇಲೆ ಅದು ಇಟ್ಕೊಳ್ಳುತ್ತೆ. ಎಲ್ಲಿ ವೀರು ಪಕ್ಷಿ? ಎಲ್ಲೋಯ್ತು ಪಕ್ಷಿ? ಇನ್ನೂ ಮೊಟ್ಟೆನ ಇಟ್ಟಿಲ್ಲ ಪಾಪ, ಗೂಡ್ ಕಟ್ಕೊಂಡೈತೆ. ನಡಿ ಬರುತ್ತೆ ಬಾ. ಹ್ಮ್ ಇಲ್ಲಿದೆ ಬನ್ರಿ. ಇಲ್ಲೇನೋ ಒಂದ್ ಮಾಡಿದೀವಿ, ಒಂದ್ ಮಡಿಕೆ ತಂದು. ಇದ್ ನೋಡ್ರೆ ಬಟ್ಟೆ ಹತ್ರನೇ ಕಟ್ತಾ ಇದೆ ಗೂಡ್ನ.
ಹ್ಮ್.
ಅದು ಬಟ್ಟೆ ಹತ್ರನೇ ಹುಡುಕ್ತಾ ಇದೆ ಬೇಬಿ. ಹಾಂ, ಹುಡುಕಿದ್ವಿ, ಯಾಕೋ ಅದು ಬರ್ತಾನೆ ಇಲ್ಲ, ಅದಕ್ಕೆ ಗೊತ್ತಾಗ್ತಾ ಇಲ್ಲ ಅನ್ಸುತ್ತೆ.
ಏನ ತಕ್ಲಾ?
ಸೊ ಇಲ್ಲೇ ಒಂದು ಮಾಡಿದ್ದೀವಿ ಕವರ್ ಬೀಳ್ಬ ಕವರ್ ಇದು ಹಾಕ್ಬಿಡು ಬೇಬಿ. ಅದ್ರದ್ದು ಒಂದೇ ಒಂದು ಕಡ್ಡಿ ಕೆಳಗೆ ಬಿದ್ದೋಗಿದೆ. ಎಲ್ಲಿ ತೆಗಿ ಒಂದು ಫೋಟೋ, ಅದು ಹೆಂಗಿದೆ ಅಂತ. ಪಕ್ಷಿ ಇಲ್ಲಿ ಬೇಬಿ, ಇಲ್ಲೇ ಐತಲ್ಲ.
ಅಲ್ಲೆಲ್ಲ ಮರದ ಮೇಲೆ ಸೌಂಡ್ ಮಾಡ್ತಾ ಇರ್ತಾರೆ.
ಹ್ಞೂ, ಇಲ್ಲೆಲ್ಲ ಕರಿತಾ ಇದೆ. ಅದಕ್ಕೆ ಅದಕ್ಕೆ ಅಲ್ಲಿ ಮಾಡಿದ್ದೀವಿ, ನೋಡೋಣ ಎಷ್ಟು ಮಟ್ಟಿಗೆ. ಅವು ನಾವು ಮಾಡಿದ್ದಕ್ಕೆಲ್ಲ ಬರಲ್ಲ ಬೇಬಿ, ಹೊಂಟೋಯ್ತದು ವಾಪಸ್ಸು. ಕೆಳಗಡೆ ಕವರ್ ಎತ್ಕೊಬಿಡ್ತು ಬೇಬಿ. ಕೆಳಗಡೆ ಕೈ, ಕೆಳ ಕೈಯಿಂದ ಹಾಕು, ಕೆಳಗಡೆಯಿಂದ ಕೈ ಹಾಕು. ಹಾಂ ಹ್ಞೂ ಬರಲ್ಲ, ಭಾರ ಬಿಟ್ಟು ನೋಡು, ಬೀಳಲ್ವಾ? ಬೀಳಲ್ವಾ? ಹಾಂ,
ಹೇಳಲ್ಲ, ಕಟ್ಟಿದ್ದೀನ.
ಒಂಚೂರು ಅದು ಎತ್ಕೊಂಡಂಗೆ ಆಯ್ತು ನೋಡು.
ಕಾಣ್ಲಿ ಅಂತ ಹಿಂಗೆ ಹೇಳ್ತೀರ.
ಹ್ಞೂ ಬಾ ಸಾಕು. ಹ್ಞೂ ನಡೀರಿ, ನೀವೇನು ಮಾಡ್ತಾಯಿದ್ದೀರಾ ಇಲ್ಲಿ?
ಡಿಬೇಟ್.
ಹೊಟ್ಟೆನೂ ಎಲ್ಲ ಎತ್ತಿದ್ದೀನಿ ಒಂದಷ್ಟು, ಒಂದಷ್ಟಿದೆ. ಆಮೇಲೆ ಆ ಆಂಟಿಗೆ ಅಲ್ಲೇ ಹಾಕ್ಬಿಡು ಅಂತ ಹೇಳ್ಬೇಕು. ಹ್ಞೂ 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 ಅಲ್ಲಿ ರೂಮ್ಗೆ ಹೋಗೋಣ ನಡೀರಪ್ಪ, ನಡಿಯಪ್ಪ. ಹಾಂ, ಅದು ಎತ್ಕೊಳ್ಳಿ ಎತ್ಕೊಳ್ಳಿ. ಅಲ್ಲಿ ಕೆಳಗೆ ಒಂದು ಬಿಸಾಕಿದ್ದೀರಲ್ಲ, ಅದನ್ನ ಎತ್ಕೊಳ್ಳಿ. ಎತ್ಕೋದ್ನಾ? ನಡಿ, ಎತ್ಕೊಂಡು ನಡಿ, ರೂಮ್ಗೆ ಹೋಗೋಣ ಬಾ. ಬರಲ್ವಾ? ಆಟ ಆಡೋಣ ಬಾ, ಬಾಲ್ ಎತ್ಕೊಂಡು ಬರಲ್ವಾ? ಮತ್ತೆ ಮತ್ತೇನು ಏನು ನಿದ್ದೆ ಬತ್ತೈತಾ? ಗುಡ್ ನೈಟ್ ಮಾಡ್ತೀಯಾ? ಮಲ್ಕೋತೀಯಾ? ಏನೋ ಮಲ್ಗಲ್ವಾ? ಮತ್ತೆ ಸ್ನಾನ ಮಾಡಿ ನಡಿ. ಆ ತೊಳ್ಕೊ. ಆ ಮಾಡಿದ್ಯಾ? ಮಾಡಿಲ್ವಾ? ಮತ್ತೆ ಎಲ್ಲದಕ್ಕೂ ತಲೆ ಅಲ್ಲಾಡಿಸ್ತಾನೆ. ಹ್ಞೂ ಸ್ಕ್ರೀನ್ ಹಾಕ್ಬಿಡು, ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ. ಬಾ ಅವ್ರ, ಡಿಸ್ಟರ್ಬ್ ಮಾಡಬಾರ್ದು ಪಾಪ. ಆಮೇಲೆ ಬಾ. ಹ್ಞೂ ನೋಡಿ ಬೇಬಿ, ಒಂದು ಶಿಂಕ್ ಹಾಕ್ತೇನೆ ಬೇಬಿ ಅದನ್ನ ಇವಾಗ.
ರೂಮ್ ನಡಿ ನಿನ್ ರೂಮ್ಗೆ.
ಬೈಯುತ್ತಪ್ಪ ಆಮೇಲೆ ನೀನು ಮಾಡಿದ್ರೆ ಕೆಲಸನ.
ರಿಮೋಟ್ ತಗೊಂಡಾಗ ಹಾಕಿದ್ದೆ.
ನಿನ್ನೆ ರಿಮೋಟ್ ಹಾಕೋನೆ ಶಿಂಕಾಗೆ. ದೊಡ್ಡ ಮನುಷ್ಯ ಹೆಂಗೆ ಅವ್ನು ನೋಡ್ರಿ, ಎಲ್ಲರ ಕಡೆ ಬಟ್ಟೆ. ಏನದು ಬೊವ್ವ? ಹಾಂ, ಏನು ಏನು? ಹೌದಾ? ಆಮೇಲೆ ಅಲ್ಲಿ ತೋರಿಸ್ಲಾ? ಏನು ಎಲ್ಲ ಗೊಂಜಿಕ್ಕಿದೆಯಲ್ಲ ಇನ್ನೇನು? ಹಾಂ, ಎತ್ಕೋ, ಬಂದು ಎತ್ಕೋ. ಹ್ಞೂ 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 ಸಾಕು ಬಿಡು. ಅದನ್ನು ಕೆಳಗಿಡು, ಅದು ಇಲ್ಲಿಡು. ಹಾಂ ಹಾಂ ಹಾಂ, ಇದೇ ಬಿಡಲ್ಲಿ. ಹ್ಞೂ, ಎತ್ಕೊಂಬಾ ಫಸ್ಟು ಆಚೆಗೆ. ಹ್ಞೂ, ಎತ್ಕೊ. ಹ್ಞೂ ಬಾ. ಹ್ಞೂ, ಎತ್ಕೊ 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 ಬಾ. ಹ್ಞೂ ಹ್ಞೂ, ಇಲ್ಲ ಕೆಳಗೆ ಇದನ್ನು ತಳ್ಳು ವಾಪಸ್ಸು.
ಮನಿ ಪ್ಲಾಂಟ್ ಎಲ್ಲ ಹಾಕ್ತೆ.
ಹಾಂ, ಇದರಲ್ಲಿ ಇಟ್ಟಿದ್ದೀನಿ. ಇದನ್ನು ಬಿಡು, ಇದನ್ನು ಕೆಳಗೆ ಬಿಡು. ಹಾಂ ಹಾಂ, ಇವಾಗ ಅದನ್ನೇ ಅದನ್ನು ತಳ್ಳು ವಾಪಸ್ಸು. ಬಾಲ್ ಡಬ್ಬ ತಳ್ಳು, ಇದು ಬಾಲ್ದು ತಳ್ಳು. ಎಲ್ಲಿ ತಳ್ಳು ತಳ್ಳು.
ಸರ್, ನೀರು ತಂದ್ಕೊಡು.
ಹ್ಞೂ ಹ್ಞೂ ತಳ್ಳು. ಹಾಂ ಹ್ಞೂ, ಓಪನ್ ಮಾಡು. ಹ್ಞೂ, ಎಲ್ಲ ಬಾಲ್ ಹಾಕು. ಓಕೆ ಗೈಸ್, ಒಂದಷ್ಟು ಕ್ವೆಶನ್ಸ್ಗೆ ಆನ್ಸರ್ ಮಾಡಬೇಕಾಗಿತ್ತು. ಸೊ ಇಷ್ಟು ದಿನ ಬೇಡ ಬೇಡ ಅಂತಾನೆ ಸುಮ್ಮನೆ ನಿಂತ ಇದ್ದೆ, ಒಂದು ಸ್ವಲ್ಪ ಜಾಸ್ತಿನೇ ಆಗ್ತಾಯಿದೆ. ಆ್ಯಂಡ್ ಬೇಡದೇ ಇರೋ ಕಡೆ ಎಲ್ಲ ಸುಮ್ಮನೆ ಮಾತಾಡಿಕೊಂಡು ನನಗೆ ನಿಜವಾಗ್ಲೂ ಆ ಕಮೆಂಟ್ಸ್ ಎಲ್ಲ ನೋಡಿದ್ರೆ ಬೇಜಾರು, ಆಮೇಲೆ ಕೋಪ ಕೂಡ ಬರುತ್ತೆ. ಅದ್ರ ಬಗ್ಗೆ ಸುನಿನೇ ಹೇಳ್ತಾರೆ, ಯಾಕಂದರೆ ಆ ಕಮೆಂಟ್ ಇವ್ರಿಗೆ ರಿಲೇಟೆಡ್ ಆಗಿರೋದು. ಸೊ ಅವ್ರ ಹತ್ರನೇ ಕೇಳ್ಬಿಡ್ತೀನಿ. ಫಸ್ಟ್ ಒಂದಷ್ಟು ಕಮೆಂಟ್ಸ್ ಬಂದಿದೆ, ಓದ್ಬಿಟ್ಟು ನಿನ್ಗೆ ಹೇಳ್ಬಿಡ್ತೀನಿ.
ಹ್ಞೂ
ಒಂದು, ಅಮ್ಮ ಮಗನ ಫಸ್ಟ್ ನಾನು ಎಲ್ಲ ಕಮೆಂಟ್ಸ್ ಹೇಳ್ಬಿಡ್ತೀನಿ, ಆಮೇಲೆ ನಿನ್ಗೆ ಏನು ಹೇಳೋದಿದೆ ಅದು ಹೇಳು.
ಹ್ಞೂ
ಅಮ್ಮ ಮಗನ ದೂರ ಮಾಡಿದ್ದೀನಿ, ಆಮೇಲೆ ನನಗೆ ಅತ್ತೆ ಬೇಡ, ನಿನಗೆ ಅಮ್ಮ ಬೇಡ, ನಾನು ನಿನ್ನ ಬುಟ್ಟಿಗೆ ಹಾಕೊಂಡ್ಬಿಟ್ಟು ನಿಮ್ಮ ಅಮ್ಮನ ಹತ್ರ ಹೋಗ್ದಿರಂಗೆ, ಇಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಬೇರೆಯವ್ರ ಹತ್ರ ಹೋಗದೆ ಇರಂಗೆ ನಿನ್ನನ್ನು ಮನೇಲಿ ಇಟ್ಕೊಂಡ್ಬಿಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಆಮೇಲೆ ನಮಗೆ ಕರ್ಮ ಅನ್ನೋದು ಬಿಡೋದಿಲ್ಲ, ಯಾಕಂದರೆ ನಾವು ಈ ಥರ ಇದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ನನಗೆ ಒಬ್ಬ ಮಗ ಇದ್ದಾನಲ್ವಾ, ಅವನಿಗೂ ಅವನು ನನಗೆ ಈ ಥರ ಎಲ್ಲ ಮಾಡ್ತಾನೆ ಮುಂದೆ, ಯಾಕಂದರೆ ನಾನು ಹಿಂಗೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಶೋಕಿ ಮಾಡ್ಕೊಂಡಿರ್ತೀನಿ, ನಾನು ಈ ಶೋಕಿ ಎಲ್ಲ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ನಿಮ್ಮಮ್ಮನ್ನ ನಾನು ಓಡಿಸ್ಬಿಟ್ಟಿದ್ದೀನಿ.
ಹ್ಞೂ
ಇದು ಆ
ಎಲ್ಲಾಕ್ತವ್ರ ಕಮೆಂಟ್?
ದುರಂಕಾರಿ, ಅದೇ ನನ್ನ ಚಾನಲಲ್ಲಿ, ಆಮೇಲೆ ಬೇರೆಯವ್ರ ಚಾನಲ್ಗಳಲ್ಲಿ ಆಯಿತಾ.
ಹ್ಞೂ
ನಾನು ದುರಂಕಾರಿ, ವಿನೂತಾ, ಆಮೇಲೆ ಇದು ಪ್ರಜ್ಞಾ ಶೆಟ್ಟಿ, ಆಮೇಲೆ ಯಾರು ಯಾವುದೋ ಯಾವುದೋ ಮೀಡಿಯಾ ಸೆವೆನ್ ಏಯ್ಟ್ ಅಂತ ಏನೋ ಒಂದಿದೆ, ಸೆವೆನ್ ಫೋರ್ ಏಯ್ಟ್ ಫೈವ್ ಅಂತ ಇದೊಂದು.
ಅವ್ರ ಹೆಸರು ಹೇಳ್ಬಿಡು ಯಾರ್ಯಾರು ಅಂತ. ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಅದೇ ಫೇಕ್ ಅಕೌಂಟ್, ಯೂಸರೇ ಇಲ್ಲ, ಯೂಸರ್ ನೇಮೇ ಇಲ್ಲ, ಕೆ ಡಬ್ಲ್ಯೂ ಏನೇನೋ ಅಂತ ಇದೆ ಇವರು.
ಹ್ಞೂ
ಈ ಪ್ರಜ್ಞಾ ಶೆಟ್ಟಿ ಅನ್ನೋರಂತೂ ನಾನು ನಮ್ಮ ಅತ್ತೆ ನೋಡ್ಕೊತಾನೆ ಇಲ್ವಂತೆ, ನನಗೆ ನನಗೆ ಶೋಕಿ ಮಾಡೋದ್ರಲ್ಲೇ ಸಾಕಾಗಿದೆಯಂತೆ, ನಾನು ನಮ್ಮ ಅತ್ತೆನ ದೂರ ಮಾಡಿಬಿಟ್ಟಿದ್ದೀನಂತೆ.
ಹ್ಞೂ ಪ್ರಜ್ಞಾ ಶೆಟ್ಟಿ. ಹ್ಞೂ ಹ್ಞೂ
ಆಮೇಲೆ ಇನ್ನೊಬ್ಬರು ವಿದ್ಯಾ ಗೌಡ ಅನ್ನೋರು ಹೇಳ್ತಾರೆ, ನಾನೇನೋ ಕೊಡ್ಸಿಲ್ವಂತೆ ಗೋಲ್ಡೆಲ್ಲ ನಮ್ಮ ಅತ್ತೆಗೆ
ಹ್ಞೂ ಹ್ಞೂ ಇಲ್ಲ ಇಲ್ಲ ಕೊಡ್ಸಿಲ್ಲ ಬಿಡು.
ಅಂತ. ಈ ಒಂದಷ್ಟು ಜನ ನಾವೇನೋ ನೋಡ್ಕೊಂಡಿಲ್ಲ, ನಾವೇನೋ ಮಾಡಿಲ್ಲ, ನಿನ್ನ ಅಮ್ಮ ಮಗನ ದೂರ ಮಾಡಿಬಿಟ್ಟಿದ್ದೀನಿ, ಇನ್ನೂ ಬೇಜಾನಿದೆ ಅಪ್ಪ ನನಗೆ ನೋಡಿದ್ರೆ ಸಾಕಾಗ್ಬಿಟ್ಟಿದೆ, ಈ ಥರ ಒಂದು ಬೇಜಾನಿದೆ.
ಹ್ಞೂ ಫಸ್ಟು ಹೇಳ್ತಿತ್ತಾಳೆ, ದೂರ ಯಾರು ಮಾಡೋಕ್ಕೆ ಅವ್ರಿಗೇನು ಇಷ್ಟ ಇರಲ್ಲ.
ಹ್ಞೂ
ಅವ್ರಿಗೂ ಫ್ಯಾಮಿಲಿ ಇರುತ್ತೆ, ಅವ್ರಿಗೂ ಅರ್ಥ ಆಗುತ್ತೆ, ಅವ್ರಿಗೂ ಅಣ್ಣ ತಮ್ಮಂದಿರಿರ್ತಾರೆ, ಎಲ್ಲ ಇರ್ತಾರೆ. ನನಗೂ ಮೂವತ್ತೈದು ವರ್ಷ, ನನಗೂ ಬುದ್ಧಿ ಇದೆ, ತಲೇಲಿ ಬುದ್ಧಿ ಇದೆ, ನಾನು ಕೆಲಸ ಮಾಡ್ತಾ ಇದ್ದೀನಿ, ನನಗೂ ಬುದ್ಧಿ ಇದೆ. ಯಾರು ಯಾರು ದೂರ ಮಾಡಿಲ್ಲ, ಅವಳಿಗೂ ಇದಕ್ಕೂ ಸಂಬಂಧ ಇಲ್ಲ. ಏನೋ ನಮ್ಮ ನನಗೆ ಆರೋಗ್ಯ ಚೆನ್ನಾಗಿಲ್ದಿದ್ದಾಗ ಯಾರೂ ನನ್ನ ಬಂದು ನೋಡಿಲ್ಲ, ಇದುವರೆಗೂ ನೋಡ್ತಾನೂ ಇಲ್ಲ ಯಾರು, ನನ್ನ ಹೆಂಡತಿ ಬಿಟ್ಟರೆ. ಆಯಿತಾ? ಯಾರು ಬಂದು ನನ್ನ ಇನ್ನೂ ಎರಡು ವರ್ಷದಿಂದ ಅನುಭವಿಸ್ತಾನೆ ಇದ್ದೀನಿ. ಪೇಯ್ನ್ ಹಂಗೆ ಇದೆ, ಕಾನ್ಸ್ಟೆಂಟ್ ಆಗಿದೆ. ನಿಮ್ಗೆ ಗೊತ್ತಿರೋಂಗೆ ಸ್ವಾತಿ ಹೇಳಿರ್ತಾಳೆ ಯೂಟ್ಯೂಬಲ್ಲಿ, ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಬ್ಯಾ ರಿಬ್ ಕೇಜು ಇಂಜುರಿ ಆಗಿತ್ತು, ಪೇಯ್ನ್ ಆಗಿತ್ತು, ಎಲ್ಲ ಕಡೆ ತೋರಿಸಿದ್ದು ಆಯಿತು, ಎಲ್ಲ ಚೆಕ್ ಮಾಡಿಸಿದ್ದಾಯಿತು, ಇನ್ನೂ ಸರಿ ಹೋಗಿಲ್ಲ. ಎರಡು ಆಗಸ್ಟ್ ಬಂದರೆ ಎರಡು ವರ್ಷ ಆಯಿತು, ಯಾರು ನೋಡೋಕೆ ನೋಡ್ಕೊಳಕ್ಕೆ ಬಂದಿಲ್ಲ. ನನಗೆ ಅದೇ ಕೋಪ ನಮ್ಮ ನನ್ನ ಫ್ಯಾಮಿಲಿ ಮೇಲೆ, ಅದೇ ಪ್ರಾ ಅದೇ ಅದ್ರ ಜಗಳದಿಂದನೇ ನನಗೆ ನೀ ಎಲ್ಲಿ, ನಮ್ಮ ಅಮ್ಮಂಗೆ ಹೇಳಿದೆ ನಾನು, ಎಲ್ಲಿ ಚೆನ್ನಾಗಿ ಎಲ್ಲಿ ಯಾರು ಚೆನ್ನಾಗಿ ನೋಡ್ಕೊತಾರೋ, ಯಾರ ಹತ್ರ ದುಡ್ಡು ಜಾಸ್ತಿ ಇದೆ, ಯಾರ ಹತ್ರ ದುಡ್ಡಿಲ್ಲ, ಯಾರು ದುಡ್ಡು ಜಾಸ್ತಿ ಇದೆ, ಯಾರು ಚೆನ್ನಾಗಿ ನೋಡ್ಕೊತಾರೋ ಅಲ್ಲೇ ಹೋಗಿ ಚೆನ್ನಾಗಿರಮ್ಮ ಅಂತ ನಾನು ಬಿಟ್ಟಿದ್ದೀನಿ.
ನೀನೇ ಕಳಿಸ್ತಾ?
ನಾನು ಕಳಿಸಿಲ್ಲ, ಅವ್ರಾಗ ಅವರೇ ಹೋಗಿರೋದು.
ಹಾಂ ಹ್ಞೂ
ನಾನು ನಮ್ಮ ಅಕ್ಕನ ಜೊತೆ ಚೆನ್ನಾಗಿರಲಿ ಅಂದ್ಬಿಟ್ಟು ಏನೋ ಒಂದು ಸೌಕರ್ಯ ಮಾಡಿಕೊಟ್ಟಿದ್ದೆ, ಏನೋ ಒಂದು ಸೌಕರ್ಯ ಮಾಡಿಕೊಟ್ಟಿದ್ದೆ ನನ್ನ ಕೈಯಲ್ಲಿ ಆದಷ್ಟು.
ಹ್ಞೂ ಹ್ಞೂ
ಅವ್ರಿಗೇನೋ ಇಷ್ಟ ಇಲ್ಲ ನಮ್ಮ ಅಕ್ಕನ ಜೊತೆನೇ ಇರೋದಕ್ಕೂ, ಎಲ್ಲೋ ಹೋಗಿ ನಮ್ಮ ಅಣ್ಣನ ಜೊತೆ ಚೆನ್ನಾಗಿರ್ತೀನಿ ಅಂದ್ಬಿಟ್ಟು ಓಕೆ ಚೆನ್ನಾಗಿ ಎಲ್ಲೋ ಒಂದು ಕಡೆ ಖುಷಿಯಾಗಿರು, ನೆಮ್ಮದಿಯಾಗಿರು, ನಾನೇನು ನಿನ್ನ ನೋಡ್ಕೊಳಲ್ಲ ಮಾಡಲ್ಲ ಅಂತೆಲ್ಲ ಏನೂ ಹೇಳಿಲ್ಲ.
ಹ್ಞೂ
ನನ್ನ ಕೈಯಲ್ಲಾದಷ್ಟು ನೋಡ್ಕೊತೀನಿ. ನನಗೆ ಇವಾಗ ಆರೋಗ್ಯ ಹದ್ಗೆಟ್ಬಿಟ್ಟಿದೆ, ನನಗೆ ಕೆಲಸದಲ್ಲಿ ಕೆಲಸದ ಮೇಲೆ ಫೋಕಸ್ ಮಾಡೋಕ್ಕೆ ಆಗ್ತಾಯಿಲ್ಲ, ನನಗೂ ಬಿಸ್ನೆಸ್ ಆಗ್ತಾಯಿಲ್ಲ. ಅಷ್ಟೊಂದು ಪೇಯ್ನಲ್ಲಿ ನಾನು ಎರಡು ವರ್ಷದಿಂದ ನಾನು ಅಳ್ತಾ ಇದ್ದೀನಿ. ಅಂದರೆ ನಾನು ಮಾಡಿದ ಕರ್ಮ, ನಾನು ಮಾಡಿದ ಕರ್ಮ, ನಾನು ಯಾರು ಹೇಳಿದ್ರೆ ಕರ್ಮ ರಿಟರ್ನ್ಸ್ ಅಂತ, ನಾನು ಮಾಡಿದ ಕರ್ಮ ನಾನು ಅನುಭವಿಸ್ತಾ ಇದ್ದೀನಿ. ಆ ಮಗುನೂ ಬಿಡಲ್ಲ, ಆ ಮಗುಗೂ ಕರ್ಮ ಇನ್ನೂ ಎರಡು ವರ್ಷನೂ ಆಗಿಲ್ಲ ಆ ಮಗುಗೆ, ಆ ಮಗುನೂ ಬಿಡಲ್ಲ ನೀವು, ಆ ಮಗುಗೂ ಕಮೆಂಟ್ ಹಾಕ್ಬಿಡ್ತೀರ. ಎಂಥ ಚೀಪ್ ಮೆಂಟಾಲಿಟಿ ಇರುತ್ತೆ ಅಂದರೆ ನಿಮ್ಮಂಥ ಯಾರ ಜನರಿಗೆ ಕಮೆಂಟ್ ಹಾಕೋದವ್ರಿಗೆ ಚೀಪ್ ಮೆಂಟಾಲಿಟಿ. ಆ ಮಗುನೂ ಬಿಡಲ್ವಾ, ಎರಡು ಒಂದೂವರೆ ವರ್ಷದ ಮಗುನು, ಆ ಮಗುಗೂ ಕರ್ಮ ಅಂತ ಹೇಳ್ತೀರಲ್ಲ, ಹಾಂ, ಎಂಥ ಜನ ಇರಬೇಕು. ಇವಳೇನು ಮಾಡಿದ್ಲು, ಇವಳು ಇನ್ನೂ ಹೋಗಿ ಮಾತಾಡ್ಸೋ ಅಂತ ಹೇಳ್ತಾಳೆ ಹೊತ್ತು ಹೋಗ್ಬೇಡ ಅಂತ ಹೇಳಿ. ನನಗೆ ಜನ ಗೊತ್ತಾಗ್ಬಿಡ್ತು, ಹೆಂಗೆ ದುಡ್ಡಿದ್ದಾಗ ದುಡ್ಡು ಇಲ್ಲದೆ ಇದ್ದಾಗ ಮಖ ನಾ ನನ್ನ ಆರೋಗ್ಯ ನೋಡೋಕ್ಕೂ ಮಖ ನೋಡೋಕ್ಕೂ ಬಂದಿಲ್ಲ, ಚೆನ್ನಾಗಿದೆಯೋ ಚೆನ್ನಾಗಿಲ್ಲ ಅಂತ. ಅದು ಬಿಟ್ಬಿಟ್ಟು ಅವಳನ್ನ ದೂರೋದು, ಅವಳು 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 ಅವಳೇನು ಕಾಲ್ ಮಾಡ್ತಾಳೆ. ನನಗೆ ಬುದ್ಧಿ ಇಲ್ವಾ ನನಗೆ ತಲೆಯಲ್ಲಿ? ನನಗೂ ಮೂವತ್ತೈದು ವರ್ಷ ವಯಸ್ಸಾಗಿದೆ. ಹಾಂ, ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ, ನಾವು ಅವ್ರಿಗೂ ತೊಂದರೆ ಕೊಡೋಕೆ ನನಗೂ ಇಷ್ಟ ಇಲ್ಲ. ಎಲ್ಲಿ ಚೆನ್ನಾಗಿದೆಯೋ ಅಲ್ಲಿ ಚೆನ್ನಾಗಿರಿ ಅಂತ ನಾನು ಸುಮ್ಮನೆ ಇದ್ದೀನಿ ಅಷ್ಟೇ. ಆಯಿತಾ ಕ್ಲಾರಿಟಿನಾ? ನೀನೇನು ಅಳಕೋಬೇಡ, ಇಷ್ಟೇ ನಡೆದಿರೋದು.
ಏನ್ ನಾನು ಇವಾಗ ಕೂರ್ಸ್ಕೊಂಡು ಫೋರ್ಸ್ ಆಗೋರ್ಗೇನು ಹೇಳಿಸ್ತಾ ಇಲ್ಲ.
ನೀವು ಫೋರ್ಸಾಗಿ ಏನು ಮಾಡಲ್ಲ, ನಾನೇ ಬಂದು ಏನೋ ಕಮೆಂಟ್ ಹಾಕ್ತಾ ಇದ್ದಾರೆ, ಏನೋ ಏನು ಯಾವ ಥರ ಉತ್ತರ ಕೊಡು ಅಂತ ಹೇಳು.
ನಾನು ಹೇಳ್ದೆ ಎಲ್ಲ ಕಮೆಂಟ್ ಬರ್ತಾ ಇದೆ, ನಾನು ಮಾಡ್ದೇ ಇರೋ ತಪ್ಪಿಗೆ ನಾನು ಅನ್ನಿಸ್ಕೋಬೇಕು ಅಂತ ನಾನು ಮಾತಾಡ್ತೀನಿ ಅಂದರು. ಅದು ಅವ್ರ ಇನಿಷಿಯೇಟಿವ್. ಅಯ್ಯೋ ಗ ಇವಾಗ ಅದಕ್ಕೂ ಒಬ್ರು ಬಂದ್ಬಿಡ್ತಾರೆ, ಅವ್ರ ಗಂಡನ ಕರ್ಕೊಂಡ್ಬಂದು ಇದು ಮಾಡ್ತಾ ಇದ್ದಾಳೆ, ಅವಳ ಬಗ್ಗೆ ಒಳ್ಳೇದು ಹೇಳಿಸ್ಕೊಂತ, ಅದೆಲ್ಲ ನನಗಿಲ್ಲ.
ಹ್ಞೂ ಕರ್ಕೊಬಂದ್ಬಿಟ್ರು ಪಂಚಾಯತಿ ಮಾಡ್ತಾ ಇದ್ದಾರಂತ. ಹ್ಞೂ
ನಾನು ಇವತ್ತವರೆಗೂ ಒಂದಿನ ಫೇಕ್ ಮಾಡಿಲ್ಲ. ಇವಾಗ ಇಲ್ದೇ ಇರೋದನ್ನ ಇದ್ದ ಥರ ತೋರ್ಸೋಕ್ಕೆ ನನಗೆ ಇಷ್ಟ ಇಲ್ಲ.
ಹ್ಞೂ
ಇವಾಗ ಬೇಡ ಬಿಡಿ, ಬೇರೆಯವ್ರ ವಿಷಯ ನಮ್ಗೇನಕ್ಕೆ, ನಾನು ಮಾತಾಡಬಾರ್ದು ಅಂತಾನೆ ಅನ್ಕೊಬಿಟ್ಟಿದ್ದೀನಿ. ನನ್ನ ಅವತ್ತಿಂದನೂ ಅದೇ ಥರಪ್ಪ, ಬೇಡವೇ ಬೇಡ, ಹೆಂಗೋ ನಾವು ಚೆನ್ನಾಗಿದ್ರೆ ಸಾಕು ಅಂತ ನಾನು ಸುಮ್ಮನೆ ಇದ್ದೀನಿ ಅವತ್ತಿಂದನೂ ಅಷ್ಟೇ, ಇವಾಗೂ ಅಷ್ಟೇ. ಆ್ಯಂಡ್ ಏನೇನು ಅನ್ನೋದು ಅಂದರೆ, ಇವನು ಬೇಡ, ಆ ಮಗುನೂ ಬೇಡವಾ, ನಾವೇನಂತದ್ ಮಾಡಿದೀವಿ.
ಹ್ಞೂ ನಾನೇನೋ ಮಾತಾಡಿದ್ದೀನಿ ಕೋ, ನನಗೆ ನನ್ನ ಆರೋಗ್ಯ ಸರಿಯಾಗಿ ಯಾರು ನೋಡೋಕೆ ಬಂದಿಲ್ಲ. ಅವ್ರ ಆರೋಗ್ಯ ಚೆನ್ನಾಗಿದ್ದಾಗ ನಾನು ನೋಡ್ಕೊಂಡಿದ್ದೀನಿ, ನೋಡ್ಕೊಂಡಿದ್ದೀನೋ ಬಿಟ್ಟಿದ್ದೀನೋ ಆ ದೇವರು ಮೇಲ್ಗಡೆ ನೋಡ್ಕೊತಾನೆ,
ಹ್ಞೂ ಹ್ಞೂ ಸುತ್ತಮುತ್ತ ಇರೋರು ಗೊತ್ತು ಸುನಿ ಹೆಂಗೆ ನೋಡ್ಕೊಂಡಿದ್ದಾನೆ ಏನು ಅಂತ.
ಗೊತ್ತು. ಹ್ಞೂ
ನಾನು ಹೇಳ್ತೀನಿ, ನೀ ಆ ಚಾಮುಂಡೇಶ್ವರಿ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನೇನಾದರೂ ಅಮ್ಮ ಮಗನ ದೂರ ಮಾಡಿದರೆ ನನಗೆ ಕರ್ಮ ರಿಟರ್ನ್ ಆಗಲಿ.
ಹ್ಞೂ ಹಾಂ, ಯಾರೋ ಕಮೆಂಟ್ ಹಾಕಿದ್ರು
ಅದೇ ಹೇಳಿದ್ರಲ್ಲ, ಕರ್ಮ ನಮ್ಮ ಮಗ ಬೇರೆ ಇದ್ದಾನೆ, ಮುಂಚೆನೇ ನನ್ಗೆ ಬೇಗನೆ ಕರ್ಮ ರಿಟರ್ನ್ಸ್ ಆಗಲಿ. ಅದನ್ನು ನಾನು ಹೇಳ್ತೀನಿ. ನಾನು ಇವತ್ತು ಹೇಳ್ತೀನಿ, ನಾನು ಯಾವತ್ತು ಸುನಿಗೆ ಇವತ್ತು ಹೋಗ್ತೀನಿ ಅಂದರೆ ನಂಗೆ ಸಖತ್ ಖುಷಿ ಆಗುತ್ತೆ, ಹೋಗ್ಲಿ ಚೆನ್ನಾಗಿರ್ಲಿ, ಇರೋದು ನಾಲ್ಕೈದು ಜನ ಚೆನ್ನಾಗಿರ್ಲಿ ಅಂತ. ನಾನು ಒಂದಿನಾದರೂ ನಿನ್ನ ಮಾತಾಡ್ಸ್ಬೇಡ, ಹೋಗಬೇಡ ಏನಾರು ನಾನು ಹೇಳಲ್ಲ. ನಾನು ನಂಗೆ ಆ ಕೆಲಸನೇ ಇಷ್ಟ ಇಲ್ಲ, ನನಗೆ ಆ ಥರ ಕೆಟ್ಟ ಬುದ್ಧಿನೂ ಇಲ್ಲ. ಇನ್ನು ನಮ್ಮ ಕಡೆಯಿಂದ ತಪ್ಪಾಗಿಲ್ಲ ಅಂದ್ರೂ ಬಿಡು ಹೋಗ್ಲಿ, ನಾವೇ ತಲೆ ಬಾಗೋಣ ಅನ್ನೋ ಥರ ಅವರೇ ಹೇಳ್ತಾರೆ, ಏನಕ್ಕೆ ನಾವು ತಪ್ಪು ಮಾಡಿಲ್ಲ ಅಂದ್ರು ನಾವು ತಲೆ ತಗ್ಗಿಸ್ಬೇಕು, ಬೇಡ, ಸ್ವಾಭಿಮಾನ ಇಲ್ವಾ ನಿನಗೆ ಅಂತ ನನಗೆ ಬೈತಾರೆ ಅವ್ರು.
ಅಷ್ಟೆ, ಇನ್ನೇನು ಇಲ್ಲ. ಸುಮ್ಮನೆ ಕಮೆಂಟ್ಗಳು ಹಾಕೋಕೆ ಹೋಗ್ಬೇಡಿ. ಸುಮ್ಮನೆ ಬೇ ಯಾರು ಮನೆಯಾಳ ಕೆಲಸ ಅಲ್ಲ, ಯಾರನ್ನೂ ಬೇಜಾರು ಮಾಡೋಕೆ ಹೋಗ್ಬೇಡಿ.
ಮನೆ ಹಾಳು ಕೆಲಸ ಮಾಡಬೇಡಿ.
ಗೊತ್ತೋ ಗೊತ್ತಿಲ್ವೋ, ಗೊತ್ತಿದ್ರೆ ಮಾತಾಡಬೇಕು, ಗೊತ್ತಿಲ್ಲದೆ ಸುಮ್ಮನೆ ನೋಡಿದ್ದು ಹಾಲು ಬಿಳಿಗಿರೋದೆಲ್ಲ ಹಾಲಲ್ಲ, ನೋಡಿದ ತಕ್ಷಣ ಹಾಲು ಅಂದ್ಬಿಟ್ಟು ಎಲ್ಲ ಹಾಲು ಅದನ್ನ ಹಾಲೇ ಕುಡಿಬೇಕು ಅಂತೇನಿಲ್ಲ.
ಅವೆಲ್ಲ ನಿಮ್ಗೆ ಗೊತ್ತಿಲ್ಲ, ಹಿಂದೆ ಮುಂದೆ ನಡೀತಾ, ನಿಮ್ಗೆ ತೋರ್ಸೋದೇ ಬೇರೆ, ಅಲ್ಲಿ ನಡೆಯೋದೇ ಬೇರೆ.
ನಮ್ಗೆ ಗೊತ್ತಿಲ್ವ ಅಲ್ಲಿ ಏನು ನಡೀತಾ ಇದೆ ಏನು ಅಂತ, ಅದೆಲ್ಲ ನಮ್ಗೆ ಹೇಳಕ್ ಇಷ್ಟ ಇಲ್ಲ.
ಅದು ಅದು ನಮಗೆ ಬೇಡದರ ವಿಷಯ.
ಹಾಂ, ನಮಗೆ ಹಾಂ
ಎಲ್ಲೋ ಚೆನ್ನಾಗಿದ್ದೀರಾ, ಚೆನ್ನಾಗಿರಿ, ನಗ್ನಾಗ್ತಾ ಖುಷಿಯಾಗಿರಿ. ಹ್ಞೂ ದೇವರು
ನಮ್ಗೆ ಎಷ್ಟೊಂದು ವಿಷಯ ಗೊತ್ತು, ಬಟ್ ನಮ್ಗೆ ಬೇಡ ಅದೆಲ್ಲ. ಏನಕ್ಕೆ
ಅವೆಲ್ಲ ಫ್ಯಾಮಿಲಿ ಮ್ಯಾಟ್ರ್. ನಿಮ್ಗೇನೋ ಎಂಟರ್ ಎಂಟರ್ಟೈನ್ಮೆಂಟು ಇನ್ಫಾರ್ಮೇಷನು ಏನೋ ಸ್ವಾತಿ ತೋರಿಸ್ತಾ ಇದ್ದಾಳೆ ಯೂಟ್ಯೂಬಲ್ಲಿ.
ನಾನು ನಮ್ಮನೆ ವ್ಲಾಗ್ನ ಮಾಡೋಕ್ಕಿರೋದು. ಆ್ಯಂಡ್ ನಾನು ಯಾವತ್ತೂ ಹೈಡ್ ಮಾಡಿಲ್ಲ. ಓ ನಮ್ಮನೇಲಿ ಹಿಂಗೆ ಹಿಂಗೆ ಆಗಿದೆ, ಬರೀ ಇಷ್ಟು ತೋರಿಸೋಣ, ಇದನ್ನು ತೋರ್ಸೋದೇ ಬೇಡ, ನಾವು ಫುಲ್ ಸಾಚೋ ಥರ ತೋರಿಸೋಣ, ಅದೆಲ್ಲ ನಾನು ಮಾಡಿಲ್ಲ. ಇರೋದು ನಿದ್ದಂಗೆ ಹೇಳಿದ್ದೀನಿ. ಆ್ಯಂಡ್ ಏನೇನಾಗಿದೆ ನಿಮಗೆ ಗೊತ್ತು. ಯಾಕಂದರೆ ನಾನೇನು ಈಗ ಮೊನ್ನೆಯಿಂದ ನಾನು ವೀಡಿಯೋ ಮಾಡ್ತಾಯಿಲ್ಲ, ನಾನು ಆಲ್ಮೋಸ್ಟ್ ಐದು ಆರು ವರ್ಷದಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ನೀವು ಎಷ್ಟು ನಮ್ಮನ್ನ ಗ್ರೋತ್ ನೋಡಿದ್ದೀರಾ ಎಲ್ಲ ನಿಮಗೂ ಗೊತ್ತಿರುತ್ತೆ ಎ ಟು ಝೆಡ್. ನಾವು ಫೇಕ್ ಮಾಡೋಕ್ಕಾಗಲ್ಲ.
ಹ್ಞೂ
ಆಮೇಲೆ ನಾಟಕ ಮಾಡೋರು ಒಂದಿನ ಮಾಡ್ಬೋದು, ಎರಡು ದಿನ ಮಾಡ್ಬೋದು, ಐದು ವರ್ಷ ಆರು ವರ್ಷ ನಾಟಕ ಮಾಡೋಕ್ಕಾಗಲ್ಲ.
ಗೊತ್ತು ಬಿಡು ನಮಗೆ ಎಲ್ಲಿ
ಅದು ಕ್ಯಾಮ್ರಾ ಮುಂದೆ. ಈಗ ರೋಡಲ್ಲಿ ನನ್ನ ಪಕ್ಕದ ನಮ್ಮ ಮನೇಲಿ ಮೇಲ್ಗಡೆ ಮನೇಲೇ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅವ್ರಿಗೆ ಗೊತ್ತಾಗಲ್ವಾ ಓ ಇವಳು ಇಲ್ಲಿ ಡ್ರಾಮಾ, ಇವಳು ಹಿಂಗೆ ಅಂತ. ಅದೆಲ್ಲ ಚೆನ್ನಾಗಿರಲ್ಲ, ನಂಗೆ ಅದು ಇಷ್ಟನೂ ಇಲ್ಲ. ಆ್ಯಂಡ್ ಪ್ಲೀಸ್ ಹೇಳೋದು ಇಷ್ಟೇ, ನಿಮ್ಗೆ ಕಮೆಂಟ್ ಮಾಡೋಕ್ಕೆ ಒಳ್ಳೇದೇನಾರು ಇತ್ತಾ ಮಾಡಿ,
ಇಲ್ಲ ಮಾಡೋಕ್ಕೆ ಹೋಗ್ಬೇಡಿ, ವಿಡಿಯೋನೂ ನೋಡೋಕೆ ಹೋಗ್ಬೇಡಿ,
ಹಾಂ ಬೇರೆಯವ್ರ ಬಗ್ಗೆ ಬೇರೆ ಕಡೆ ಹೋಗಿ ಮಾಡಬೇಡಿ. ಆ್ಯಂಡ್ ಒಬ್ರನ್ನ ಡಿಫೇಮ್ ಮಾಡಬೇಡಿ. ನಾನು ಈ ಸ್ಟೇಜಿಗೆ ಬರೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ, ಫ್ರಮ್ ಝೀರೋ ಸ್ಕ್ರ್ಯಾಚಿಂದ ನಾನು ಇಲ್ಲಿವರೆಗೂ ಬೆಳೆದಿರೋದು. ಆ್ಯಂಡ್ ನಾನು ಯಾವುದೇ ರೀತಿ ಶಾರ್ಟ್ಕಟ್ ಯೂಸ್ ಮಾಡಿ ಬೆಳೆದಿಲ್ಲ. ಸೊ ಅದನ್ನು ಹಾಳು ಮಾಡೋಕ್ಕೆ ಹೋಗಬೇಡಿ ಅಷ್ಟೇ. ಒಬ್ಬರ ಬಗ್ಗೆ ಗೊತ್ತಿಲ್ಲ ಅಂದಮೇಲೆ ಏನೂ ಮಾತಾಡಬೇಡಿ. ನಾವು ಇಷ್ಟೇ ಇವತ್ತು ಹೇಳಬೇಕಿತ್ತು. ನಂಗೆ ಇನ್ನೂ ಬೇಜಾರು ಹೇಳೋಕ್ಕಿದೆ, ಆಮೇಲೆ ಅಳ್ತೀಯಾ ಆಮೇಲೆ ಬೇಡ ಅಂತ ಸುನಿ ಬೈತಾರೆ, ಏನೂ ಜಾಸ್ತಿ ಮಾತಾಡಬೇಡ ಅಂತ.
ಸಾಕಷ್ಟೆ.
ಸಾಕು, ನಮ್ದು ಏನು ಹೇಳೋದಿತ್ತು ಅದು ಹೇಳಿದ್ದೀನಿ. ಆ್ಯಂಡ್ ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ, ನಾನು ಅಮ್ಮ ಮಗನ ದೂರ ಮಾಡಿಲ್ಲ, ಅದು ಅವರವರೇ ಅವರೇ ಹೋಗಿರೋದು. ಫಸ್ಟ್ ಆಫ್ ಆಲ್ ಇವನು ಕಳಿಸಿಲ್ಲ, ನಮ್ಮ ಕಷ್ಟನೋ ಏನೋ ಮಾಡಿ ನಾವು ಒಂದು ಸುನಿ ಒಂದು ಲೀಸ್ ಮನೆ ಮಾಡಿಕೊಟ್ಟಿದ್ರು ಅವ್ರ ಅಕ್ಕಂಗೆ ಅವ್ರ ಅಮ್ಮಂಗೆ ಅಂತ. ಅವ್ರ ಅಕ್ಕನ ಜೊತೆ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಅವರು ಎಲ್ಲಿ ಖುಷಿಯಾಗಿ ನೆಮ್ಮದಿಯಾಗಿರ್ಬೋದೋ ಅಲ್ಲೋಗಿದ್ದಾರೆ. ಅದು ಅವರ ಇನಿಷಿಯೇಟಿವ್, ಅವ್ರಿಗೆ ಓ ನಾನು ಇಲ್ಲಿದ್ದರೆ ಖುಷಿ ಇರ್ತೀನಿ ಅಂತ ಅನಿಸಿದೆ, ಅವರಲ್ಲಿ ಹೋಗಿದ್ದಾರೆ. ಆ್ಯಂಡ್ ನಮ್ಮನ್ನ ಇಲ್ಲಿ ಖುಷಿಯಾಗಿರೋಕ್ಕೆ ಬಿಡಿ ಅಷ್ಟೇ ನಮ್ಮ ಕಡೆಯಿಂದ ರಿಕ್ವೆಸ್ಟ್. ನಮಗೆ ಸುಮ್ಮನೆ ಬಂದು ಏನೇನೋ ಹೇಳಿ ಆಮೇಲೆ ಸುಮ್ಮನೆ ನಮ್ಮನ್ನ ಕಲ್ಪ್ರಿಟ್ಸ್ ಮತ್ತು ಕ್ರೈಮ್ ಮಾಡಿರೋರ ಥರ ನಮ್ಮನ್ನ ಟ್ರೀಟ್ ಮಾಡಿ. ನಾವಂತೂ ಮಾಡಿಲ್ಲ. ಅದರಲ್ಲೂ ನಾನಂತೂ ಮನೆ ಮುರ್ಕ ಮ ಏನದು ಮನೆ ಆಳ್ ಕೆಲಸ, ಮನೆ ಮುರಿಯೋ ಕೆಲಸ ನಾನು ಮಾಡಿಲ್ಲ, ಫ್ಯೂಚರಲ್ಲೂ ನಾನು ಮಾಡೋದಿಲ್ಲ. ಸೊ ಇಷ್ಟೇ, ಜಾಸ್ತಿ ಮಾತಾಡೋದು ಬೇಡ ಅಂತ ಅಂದ್ಕೊಂಡು ಆ್ಯಂಡ್ ಎಷ್ಟೋ ನನ್ನ ಎಮೋಷನ್ಸ್ನ ಕಂಟ್ರೋಲ್ ಮಾಡಿಕೊಂಡು ಕೂತಿದ್ದೀನಿ. ಸೊ ಸಾಕು, ಹೋಪ್ ಅರ್ಥ ಆಗುತ್ತೆ ಒಂದಷ್ಟು ಜನಕ್ಕೆ. ತಲೆ ಬುದ್ಧಿ ಒಂಚೂರಾದರೂ ಒಳ್ಳೆತನ, ಆಮೇಲೆ ಒಂಚೂರಾದರೂ ಮನಸ್ಸು ಇರೋರಿಗೆ ನಾವು ಏನು ಹೇಳ್ತಾ ಇದ್ದೀವಿ ಅನ್ನೋದು ಅರ್ಥ ಆಗಿದೆ ಅಂತ ಅನ್ಕೊತೀನಿ ಅಷ್ಟೆ. Thank you ಇಷ್ಟೊತ್ತವರೆಗೂ ನೋಡಿರೋದಕ್ಕೆ.